ವಿಚಾರ ಗೊತ್ತಾಯ್ತು. ಅವರು ಕ್ವಶನ್ ಮಾಡಕ್ಕೆ ಅವ್ರಿಗೆಲ್ಲ ಥರದ ಹಕ್ಕು ಇದೆ. ರಾಜಕೀಯ ನಡೀತಾ ಇದೆ, ಏನು ಮಾಡೋಕ್ಕಾಗಲ್ಲ. ನಾನು ನಂಬಿರೋಂಥ ಭಗವಂತನ ಮೇಲೆ, ನ್ಯಾಯಾಲಯದ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ನಂಬಿಕೆ ಇದೆ. ಕೆಲವು ಅಧಿಕಾರಿಗಳು ಪಾಪ ರಾಜಕಾರಣ ಮಾಡ್ತಾ ಇದ್ದಾರೆ, ಮಾಡಲಿ, ಟೈಮ್ ಬರ್ತದೆ, ಕಾಲ ಚಕ್ರ ತಿರ್ತದೆ.
ಸರ್, ಲೋಕಾಯುಕ್ತದವರು ಇನ್ನೂ ಸಹ
ಬಂಧನ ಮಾಡಿದ್ರೆ Karasevak ರ ಜಾಮೀನು ಕೊಟ್ಟಿದೆ ಕೋರ್ಟ್.
ನ್ಯಾಯಾಲಯಕ್ಕೆ ನಾನು ಕ್ವಶನ್ ಮಾಡೋಕ್ಕಾಗ್ತದ? ಅವ್ರು ಕೊಟ್ಟಂಥ ತೀರ್ಪೆಲ್ಲ ನಾವೆಲ್ಲ ಒಪ್ಕೊಂಡಿದ್ದೀವಿ. ವಿಚಾರ ಗೊತ್ತಾಯ್ತು. ಅವರು ಕ್ವಶನ್ ಮಾಡೋಕ್ಕೆ ಅವ್ರಿಗೆಲ್ಲ ಥರದ ಹಕ್ಕು ಇದೆ. ರಾಜಕೀಯ ನಡೀತಾ ಇದೆ, ಏನು ಮಾಡೋಕ್ಕಾಗಲ್ಲ. ನಾನು ನಂಬಿರೋಂಥ ಭಗವಂತನ ಮೇಲೆ, ನ್ಯಾಯಾಲಯದ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ನಂಬಿಕೆ ಇದೆ. ಕೆಲವು ಅಧಿಕಾರಿಗಳು ಪಾಪ ರಾಜಕಾರಣ ಮಾಡ್ತಾ ಇದ್ದಾರೆ, ಮಾಡಲಿ, ಟೈಮ್ ಬರ್ತದೆ, ಕಾಲ ಚಕ್ರ ತಿರ್ತದೆ.
ಸರ್, ಲೋಕಾಯುಕ್ತದವರು ಇನ್ನೂ ಸಹ.
ಬಂಧನ ಮಾಡಿದ್ರೆ Karasevak ರ ಜಾಮೀನು ಕೊಟ್ಟಿದೆ ಕೋರ್ಟ್.
ನ್ಯಾಯಾಲಯಕ್ಕೆ ನಾನು ಕ್ವಶನ್ ಮಾಡೋಕ್ಕಾಗ್ತದ? ಅವ್ರು ಕೊಟ್ಟಂಥ ತೀರ್ಪೆಲ್ಲ ನಾವೆಲ್ಲ ಒಪ್ಕೊಂಡಿದ್ದೀವಿ.